ಜೈ ಶ್ರೀರಾಮ್ ಎಲ್ಲರಿಗೂ. ಇಲ್ಲದ್ರೆ ಬೆಳಗ್ಗೆ 10 ಗಂಟೆ ಆಗೈತ್ರಿ. ಮನೆ ಇಲ್ಲದ್ರೆ ನಾವು ಟ್ಯಾಕ್ಟ್ರ್ ಒಂದು ಹೊಸ ತೊಗೊಂಡಿದ್ಲೆ 3 ಲಕ್ಷ ರೂಪಾಯಿ ಕೊಟ್ಟ, 2 ಲಕ್ಷ ರೂಪಾಯಿ ಕೊಟ್ಟು ಟ್ಯಾಕ್ಟ್ರ್ ತೊಗೊಂಡಿದ್ರಿ. ಅದ್ರ ಖರ್ಚೆಲ್ಲ ಇರ್ತಂದ್ರೆ 3 ಲಕ್ಷ ತನಕ ಬರ್ತೈತ್ರಿ. ಆ ಟ್ಯಾಕ್ಟ್ರ್ ಇಲ್ದಿದ್ರೆ ಇವತ್ತು ವರ್ಕ್ ಇಲ್ಲದ್ರೆ ಸ್ವಲ್ಪ ಉಳ್ದಿತ್ರಿ. ಅವತ್ತು ನೀನು ಹೋಗ್ಬೇಕಿತ್ತು ಮತ್ತೊಮ್ಮೆ, ಆದ್ರೆ ನಿನ್ನೆ ಹೋಗೋದಾಗಲಿಲ್ಲ. ಅದಕ್ಕೆ ಹೇಳ್ತಾರೆ ಇವತ್ತು ಮತ್ತೆ ಹೊಂಟ್ಯಾನ್ರಿ. ಇವತ್ತು ಮತ್ತೆ ಹೋಗಿ ಅದೇ ಸ್ವಲ್ಪ ಏನಾರ ವರ್ಕ್ ಇದ್ರಿ ಅದಷ್ಟು ಮುಗಿಸ್ಕೊಂಡು, ವೆಲ್ಡಿಂಗ್ ಏನೋ ಸ್ವಲ್ಪ ಐತಿ ಅದಷ್ಟು ಮುಗಿಸ್ಕೊಂಡು ಅಲ್ಲಿಂದ ಇಲ್ಲಿ ಮತ್ತೊಂದು ವರ್ಕ್ ತೊಗೊಂಬರ್ದಿತ್ರಿ. ಸಾಂಗ್ಲ್ಯಾಗ ಕಲರ್ ಮಾಡೋದ್ರಿ ಟ್ಯಾಕ್ಟರ್ದ, ಅದ್ರ ಅದು ಕ್ಯಾನ್ಸಲ್ ಐತ್ರಿ ಕಲರ್ ಮಾಡ್ದೆ. ಈಗ ಇಲ್ಲದ್ರ ಇಲ್ಲಿ ಮತ್ತೊಂದು ಊರಿದ್ದೆ ನಮ್ಮ ಊರ ಹತ್ತಾಗ, ಅಲ್ಲಿ ಕಲರ್ ಮಾಡ್ಸೋರು ಮಸ್ತ್ ಬಗ್ಗೆ ಟ್ಯಾಕ್ಟರ್ದ ಕಲರ್ ಎಲ್ಲ ಮಾಡ್ತಾರೆ. ಅದೆಲ್ಲ ಮುಗಿಸ್ಕೊಂಡ ಟ್ಯಾಕ್ಟರ್ ಇಲ್ದ ಅಲ್ಲಿ ಕಲರ್ ತಂದು ಬಿಟ್ಬಿಟ್ರಿ. ಅದು ಬಿಟ್ಟಿಲ್ಕ ಮತ್ತೆ ವಾಪಸ್ ಬರ್ನೋರಿ. ಯಾಕಂದ್ರೆ ಮೇವೆಲ್ಲ ಮುಗೀತಿ, ಅನಿವಲ್ ಸ್ವಲ್ಪ ಉಳಿದೈತ್ರಿ. ಮತ್ತು ಸಾಯಂಕಾಲ ಬಂದಿಲ್ಕ ಮೇವಿಗೆ ಹೋಗ್ಬೇಕು. ಮಾಡಿದಲ್ದ ಕಡೆಗೆ ಮತ್ತೆ ಎಲ್ಲ ತೊಗೊಂಬರ್ನ್ರಿ ಅದು ಮೇವು. ಇಲ್ರಿ ಜಲ್ದಿ ಸಾಂಗ್ಲಿ ಹೋಗಿ ಅದಷ್ಟು ಮುಗ್ಸ್ಕೊಂಬರ್ನ. ಮತ್ತೆ ಇಲ್ರಿ ಇಲ್ಲಿ ಯಾಕೆ ಹೊಲ್ದಾಗಿದಾನ ಅಂತ ಅನ್ನತ್ತೀರಿ. ಅದು ಹೋಗೋದೈತ್ರಲ್ಲ, ಅದು ಕ್ಯಾನ್ಸಲ್ ಐತ್ರಿ. ಸ್ವಲ್ಪ ಮನ್ಯಾಗ ಏನೋ ಪ್ರಾಬ್ಲಮ್ ಆಗಿ ಒಂದು ಕಡೆ ಹೊರಗಡೆ ಹೋಗಿ ಬರ್ತಾರೆ ಎಲ್ಲರೂ. ಅದಕ್ಕೆ ನೀನು ಏನೋ ವ್ಲಾಗ್ ಮಾಡಿಲ್ಲ, ನಿನ್ನೆ ಮಾಡೋದನ್ರಿ ವಿಡಿಯೋ. ಇಲ್ರಿ ಇವಾಗ ಬೆಳಿಗ್ಗೆ ಮಾಡತ್ತನು, ಸ್ವಲ್ಪ ಹೊರಗಡೆ ಹೋಗಿದ್ರಿ ಎಲ್ಲ. ಏನಿಲ್ಲದ್ರ ಈ ಮುಂದಿನ ವಿಡಿಯೋ ಇಲ್ದಿದ್ರೆ ಯೂಟ್ಯೂಬ್ದಾಗ ನಂಗೆ ಭಾಳ ಕ್ವಶನ್ಗಳು ಕೇಳ್ತೀರಿ ನೀವು. ಅದ್ರಾಗ ಇಲ್ದಿದ್ರೆ ಕೆಲವೊಂದು ಕ್ವಶನ್ಗಳು ಮಾಮೂಲಿ ಕೇಳುವಂಥ ಒಂದು ಕೆಲವೊಂದು ಕ್ವಶನ್ಗಳು ಪಿಕ್ ಮಾಡ್ಯಾನ್ರಿ, ಅದ್ರ ಆನ್ಸರ್ ಹೇಳ್ತಂತ ಕೇಳ್ರಿ. ಮೊನ್ನೆ ವಿಡಿಯೋ ಕಂಡಾರ ಒಂದು ಗೋಲಂದ ಒಂದೊಂದು ವಿಡಿಯೋ ಬಂದೈತೆ ನೋಡಿ ತೆಂಗಿನಕಾಯ್ದೆಲ್ಲ. ಅವಾಗ ಇಲ್ದ್ರ ಒಬ್ಬರು ಅಣ್ಣ ಮೆಸೇಜ್ ಮಾಡಿರಿ, ಕಮೆಂಟ್ ಮಾಡಿರಿ, ಗೋಲ್ಯಾ ಮುಂದಿಲ್ದ್ರೆ ಓಡಾಡ್ತಾ ನೋಡ್ರಿ ಅಣ್ಣ ಅಂತ. ಓಡಾಡಿಲ್ರಿ, ಅದ ಹೆಂಗೈತಿ ಹೇಳ್ರಿ, ಸಣ್ಣಾಗಿರ್ತಾರೆ ಎಲ್ಲರೂ ಹಂಗೆ ಇರ್ತಾರೆ ರೀ. ನೀವು ಭೀ ಅದು ಏನು ನಾವು ಹುಂಬತನ ಮಾಡ್ತಾವ ಆ ಥರ ಅವ್ರು ಭೀ ಮಾಡಿರ್ತಾವ್ರಿ ರೀ. ಎಲ್ಲರೂ ಸಣ್ಣದ ಮಾಡಿರ್ತೇವೆ. ದೊಡ್ಡವ್ರಾಗ ತಿಳುವಳಿಕೆ ಬರ್ತಿದ್ರಿ ಅವಾಗೆಲ್ಲ, ಶಾಂತ ಆಗ್ತಾರೆ ಎಲ್ಲರೂ. ಸೆಕೆಂಡ್ ಕ್ವಶನ್ ಅಲ್ದ್ರೆ ಅಣ್ಣ ನಿನ್ನ ಫೋನ್ ಯಾವ್ದೈತೆ ಅಂತ ಕೇಳಿದಾರೆ ರೀ. ನನ್ನ ಫೋನ್ ಇಲ್ದಿದ್ರೆ ಟೆಕ್ನೋ ಐತ್ರಿ, ಟೆಕ್ನೋ ಪೋ ಅಂತ ಒಂದು ಫೋನ್ ಐತಿ, ಅದನ್ನ ಯೂಸ್ ಮಾಡ್ತಾನೆ. ಅದ್ರಾಗ ಇಲ್ದಿದ್ರೆ ಎಡಿಟಿಂಗ್ ಸ್ವಲ್ಪ ಇದನ್ನ ಐತ್ರಿ, ಎಡಿಟಿಂಗ್ ಸಲುವಾಗಿ ಮಾಡಿರುವಂಥ, ಎಡಿಟಿಂಗ್ ಮತ್ತು ಗೇಮಿಂಗ್ ಸಲುವಾಗಿ ಮಾಡಿರುವಂಥ ಫೋನ್ ಐತಿ. ಇಲ್ಲಿ ನೋಡ್ತಿರ್ಲಿ ಇದ ಫೋನ್ ರೀ. ಸೊ ಇದನ್ನ ಯೂಸ್ ಮಾಡ್ತಾನೆ ರೀ. ನಿಮ್ಮ ಗಣಪತಿ ವಿಸರ್ಜನೆ 5ನೇ ದಿನಕ್ಕೆ ಯಾಕೆ ಮಾಡ್ತೀರಿ? ನಿಮ್ಗೆ ಗಣಪತಿ ವಿಸರ್ಜನೆ 5ನೇ ದಿನಕ್ಕೆ ಯಾಕೆ ಮಾಡ್ತೀರಿ ಅಂತ ಕೇಳಿದ್ರಿ ಒಬ್ಬರು ರೀ. 5ನೇ ದಿವ್ಸಕ್ಕೆ ಯಾಕಂದ್ರೆ ನಮ್ಮಲ್ಲಿ ಎಲ್ಲ ಜಾಸ್ತಿ ಹುಡುಗರು ಏನಂದ್ರೆ ಗಲ್ಲಿ ಮೆಂಬರ್ಗಳು ರೀ, ಅವರೆಲ್ಲರೂ ಬೆಂಗ್ಳೂರ್ದಾಗ ಜಾಬ್ ಮಾಡೋರು ಇದಾರೆ ರೀ. ಅವರೆಲ್ಲ ಪ್ರತಿ ವರ್ಷ ಇಲ್ಲದ್ರ ಸುಟ್ಟಿ ತೆಗೆದು ಬರ್ತಾರೆ. ಅದಕ್ಕೆ ಅವ್ರಿಗೆ ಒಂದು ವಾರ ಸುಟ್ಟಿ ಇರ್ತೈತ್ರಿ. ಅದ್ರಾಗ ಎಲ್ಲ ನಮಗೆ ವಿಸರ್ಜನಾ, ಗಣಪತಿ ಆಗಮನ ಎಲ್ಲ ಮಾಡ್ಕೊಳ್ಬೇಕು. ಇಲ್ಲಾಂದ್ರೆ ಅವ್ರು ಹೋಗ್ತಾರೆ ರೀ ವಾಪಸ. 63 ಜನ ಮೆಂಬರ್ ಅದಾರ ನೋಡ್ರಿ ಗಲ್ಲಿ ಮೆಂಬರ. 63 ಜನದಾಗ ಇಲ್ದಿದ್ರೆ ಒಂದು 40 ಜನ ಆದರೂ ಬೆಂಗ್ಳೂರ್ದಾಗ ಇರೋರು ಅದಾರ ರೀ. ಅದಕ್ಕೆ ಗಣಪತಿ ತೊಗೊಂಡು ಬಂದದ್ದು 5ನೇ ದಿವ್ಸಕ್ಕೆ ಅಂದ್ರೆ ವಿಸರ್ಜನೆ ಮಾಡ್ತಾರೆ. ನಿಮ್ಮ ಊರು ಯಾವ್ದು ಅಂತ ಕೇಳಿದಿರಿ. ನಮ್ಮ ಊರಲ್ಲಿ ಶಿರಗುಪ್ಪಿ ಅಂತಾರೆ. ಶಿರಗುಪ್ಪಿ ಭಾಳ ಅದಾವ್ರಿ ಇಲ್ಲಿ ನಮ್ಮ ಆಸ್ಪಾಸ. ಯಾರೋ ಒಂದು ಇಲ್ಲೇ 4 ಶಿರಗುಪ್ಪಿ ಅದಾವು ನಿಯರ್ದಾಗ. ಅದ್ರ ನಮ್ಮ ಶಿರಗುಪ್ಪಿ ಯಾವ್ದು ಅಂದ್ರೆ ಕಾಗವಾಡ ಹತ್ರ ಒಂದು ಶಿರಗುಪ್ಪಿ ಐತ್ರಿ. ಆದ್ರೆ 591242 ಅಂತ ಪಿನ್ ಕೋಡ್ ಐತಿ. ವಿಡಿಯೋ ಮಾಡೋದು ಹೆಂಗೆ ಸ್ಟಾರ್ಟ್ ಮಾಡಿರಿ? ವಿಡಿಯೋ ಮಾಡೋದು ಹೆಂಗೆ ಸ್ಟಾರ್ಟ್ ಮಾಡ್ರಿ ಅಂದ್ರೆ ನಮ್ಮ ದಾದಾ ಇಲ್ದಿದ್ರೆ ಅದಾರ್ಲಿ ಟೆಕ್ಕಿ ಸೋನ್ಸ್ ಕನ್ನಡ, ಅವ್ರ ಇಲ್ಕ ಮೊದಲಿಂದ ವಿಡಿಯೋ ಮಾಡ್ತಾರೆ, 7 ವರ್ಷ ಆಯಿತು. ಅವ್ರು ನೋಡ್ತೀನಿ ನಾ ರೀ, ನಂಗೆ ಇಲ್ಕ ಮಾಡ್ಬೇಕು ಮಾಡ್ಬೇಕಂತ ಪ್ಲ್ಯಾನ್ ಇತ್ತಾದ್ರೆ ಪೈಲ ಸ್ಟಾರ್ಟಿಂಗ್ ಧೈರ್ಯ ಬೇಕಲಕ್ರಿ ವಿಡಿಯೋ ಮಾಡಕ್ಕೆ. ನಮಗೂ ಮುಜುಗರ ಆತೈತೆ ರೀ, ಇದನ್ನಾಗ್ತಿತ್ತು ನಾಚಿಗೆ ಬಂದವ್ರಲ್ಲಿ ಆ ಟೈಪ್ ಇರ್ತಿತ್ತು. ಅದಕ್ಕೋಸ್ಕರ ವಿಡಿಯೋ ಸಣ್ಣಗೆ ಸ್ಟಾರ್ಟ್ ಮಾಡಿರಿ. ಮೊದಲಿಂದ ಡೈಲಿ ವ್ಲಾಗ್ ಮಾಡ್ತೇನೆ ರೀ, ಅದು ಆಗಲಿಲ್ಲ ರೀ. ನಟಂಗೆ ಯಾರು ನೋಡೋದು ಕಮ್ಮಿ ವ್ಯೂಸ್ ಬರ್ತಿದ್ವು ರೀ. ಟ್ರೈ ಮಾಡಿ ಒಂದು 2-3 ತಿಂಗಳು ಅದಾಗಲಿಲ್ಲ ಟ್ರಾವೆಲ್ದು ಟ್ರೈ ಮಾಡಿರಿ. ಟ್ರಾವೆಲ್ ಭೀ ಏನು ಅಷ್ಟೇನು ಪುಷ್ ಕೊಡಲಿಲ್ಲ. ಅದಾದ ಕೂಡಲೇ ಲಾಸ್ಟಿಗೆ ಟ್ರೈ ಮಾಡಿದ್ದೆ ಮಿನಿ ವ್ಲಾಗ್. ಮಿನಿ ವ್ಲಾಗ್ ಇಲ್ದ್ರೆ ಚಲೋ ಐತ್ರಿ. ಕೇದಾರ್ನಾಥ್ ಹೋಗ್ಬೇನ್ರಲ್ಲ, ಕೇದಾರ್ನಾಥ್ ಹೋಗಿ ಬಂದ್ರೆ ಮಿನಿ ವ್ಲಾಗ್ ಸ್ಟಾರ್ಟ್ ಮಾಡಿ ಮಿನಿ ವ್ಲಾಗ್ ಎಲ್ಲ ರ್ಯಾಂಕ್ ಹಿಡಿತು, ಚಲೋ ರೆಸ್ಪಾನ್ಸ್ ಸಿಕ್ತ್ರಿ ಎಲ್ಲರ ಕಡೆಯಿಂದ. ಮತ್ತು ಎಲ್ಲ ಚಲೋದಂಗೆ ನಡ್ದೈತಿ, ಹಿಂಗೆ ನಡೀಲ್ರಿ. ಮತ್ತು ಇಲ್ದ್ರ ಭಾಳ ಕ್ವಶನ್ಗಳು ಕೇಳ್ತೀರಿ ಇನ್ಸ್ಟಾಗ್ರಾಮ್ದಾಗ ಮತ್ತು ಯೂಟ್ಯೂಬ್ದಾಗ ಸೇಮಾಗಿ ಕೇಳ್ತೀರಿ ಕ್ವಶನ್ಗಳು. ಯಾಕಳು ಇನ್ಸ್ಟಾಗ್ರಾಮ್ದಾಗ ನೋಡೋರು ಯೂಟ್ಯೂಬ್ದಾಗ ಬೀದಿರಿ, ಯೂಟ್ಯೂಬ್ದಾಗ ನೋಡೋರು ಇನ್ಸ್ಟಾಗ್ರಾಮ್ದಾಗ ಬೀದ್ರಿ. ಎಲ್ಲಿ ತೋರಿಸ್ತಾನಿಲ್ರಿ, ಹೇಳ್ತಾನೆ ನಿಮ್ಗೆ ಅವ್ದನ್ನ ಬರ್ಕೊಂಡನದ್ರಿ. ಈಗ ಯಾವ್ದಾದ್ರು ನಿಮ್ಮ ಮದುವೆ ಅವಾಗ ಅಣ್ಣ ನಿಮ್ಮ ಪರ್ಸೆಂಟೇಜ, ನಿಮ್ಮ ಲವರ್ ಹೆಸರ, ಏನ್ ಡಿಫ್ರೆಂಟ್ ಭಾಳ ಕಡೆ ಕೇಳ್ತೀರಿ, ಈ ಥರ ಎಲ್ಲ ಕೇಳ್ತೀರಿ. ಅವೆಲ್ಲ ಇಲ್ಲಿದ್ರ ಹೇಳ್ರಿ ಅದು. ಈಗ ಇಲ್ದ ಇದ್ರ ಏನು ಹೇಳ್ರಿ, 12ನೇದೇ ಪರ್ಸೆಂಟೇಜ್ ಅಟ್ಟ, 12ನೇದೇ 72 and 75% ಆಗಿತ್ತು ರೀ ನಂದು. ನಮ್ಮ ಮದುವೆ ಇಲ್ದಿದ್ರೆ ಮದುವೆ ಅಲ್ರಿ 28ನೇ ವಯಸ್ಸಿಗೆ. ಅದ್ರ ಮತ್ತು ಏನು ಹೇಳಿ ಕೆಲವೊಂದು ಡ್ರೀಮ್ ಅದಾವ್ರಿ, ಅವು ಕಂಪ್ಲೀಟ್ ಆಗುತ್ತೆ ಏನು ಮಾಡ್ಲ. ರೈತರ ಜೀವನ ಬಗ್ಗೆ ಒಂದು ಲೈನ್ ಹೇಳ್ರಿ. ರೈತರ ಜೀವನ ಏನು ರೀ, ನಾ ಇದರಲ್ಲ ರೈತ, ನನ್ನ ಜೀವನ ಡೈಲಿ ನೋಡ್ತೀರಿ, ಅದ್ರ ಬಗ್ಗೆ ಏನು ಹೇಳೋದ. ಒಂದು ಬೆಸ್ಟ್ ಲೈಫ್ ಲೀವ್ ಮಾಡತ್ತೇನೆ ರೀ ಆ್ಯಸ್ ಎ ರೈತ ಆಗಿ ನಡೀದ್ರೆಲ್ಲ ಚಲೋ. ಆ್ಯಂಡ್ ಇವತ್ತಿನ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ರಿ ಆತ. ಬ್ಲಾಗ್ ಎಷ್ಟಾಗೈತೆ ಆಗ್ತಾನು, ನಾಯಿಂದ ಫುಲ್ ಡೇ ಬ್ಲಾಗ್ ಬರ್ತೈತಿ. ಇವತ್ತಿನ ಬ್ಲಾಗೆಲ್ಲ ಸಣ್ಣ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಅಂತ ಮುಂದಿನ ವಿಡಿಯೋದಾಗ ರಾಧೆ ರಾಧೆ.